ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel vlogs by Swathi. Yes, ಇವತ್ತು ನಮ್ಮ ಟ್ರಿಪ್ನ ಲಾಸ್ಟ್ ಡೇ, ಬಟ್ ತುಂಬಾ ಮುಖ್ಯವಾದಂಥ ದಿನ ಕೂಡ ಹೌದು. ಸೊ ನೆನ್ನೆ ಎಲ್ಲ ಹೊರನಾಡು ಮತ್ತು ಧರ್ಮಸ್ಥಳ ಸೈಡೆಲ್ಲ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಇವತ್ತು ಶೃಂಗೇರಿಗೆ ಬಂದು ಹಾಲ್ಟ್ ಆಗಿದ್ದೀವಿ. ಹಾಗೆ ನಾವಿವತ್ತು ಸ್ಟೇ ಆಗಿರೋದು ಬಂದು ಗೌತಮ್ ಹೋಮ್ ಸ್ಟೇ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದೆರಡು ಮೂರು ಕಡೆ ಎಲ್ಲ ವಿಚಾರಿಸಿದ್ವಿ, ಕೆಲವು ಕಡೆ ಎಲ್ಲ ರೂಮ್ಸ್ ಎಲ್ಲ ಫಿಲಪ್ ಆಗಿಬಿಟ್ಟಿತ್ತು. ಇನ್ನು ಬೇರೆ ಹೋಟೆಲ್ಸಿಗೆಲ್ಲ ಕೂಡ ಕಂಪೇರ್ ಮಾಡಿದ್ರೆ ಇದು ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಇಲ್ಲಿ ಬಂದು ಸ್ಟೇ ಆಗ್ತಾ ಇದ್ದೀವಿ. ಆ್ಯಂಡ್ ಸುತ್ತಮುತ್ತ ಗ್ರೀನರಿ ತುಂಬಾ ಚೆನ್ನಾಗಿತ್ತು, ಎನ್ವಿರಾನ್ಮೆಂಟ್ ಎಲ್ಲ. ಹಾಗಾಗಿ ಇವತ್ತು ಇಲ್ಲಿ ಸ್ಟೇ ಆಗ್ತಾ ಇದ್ದೀವಿ. ರೂಮೆಲ್ಲ ತುಂಬಾ ಸ್ಪೇಷಿಯಸ್ ಆಗಿ ಹಾಗೆ ತುಂಬಾ ಕ್ಲೀನಾಗಿತ್ತು. ಮೋಸ್ಟ್ಲಿ ಇದು ಈಗ ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ ಅಂತ ಅನಿಸುತ್ತೆ. ಟ್ರಿಪ್ ಫುಲ್ಲು ದಿಶಾಂತ್ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಈಗ ಬೇರೆ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಲ್ವಾ. ಸೊ ಲಾಸ್ಟ್ ಟ್ರಿಪ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಈ ಸರಿ ಅವನಿಗೆ ಏನು ಬೇಕೋ ಅದನ್ನು ತಿನ್ನೋದು, ಆಟ ಆಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದ. ಇನ್ನು ಈ ಥರ ಹೋಟೆಲ್ಸಲ್ಲಿ ಸ್ಟೇ ಆದಾಗೆಲ್ಲ ಲ್ಯಾಂಡ್ಲೈನ್ ಇರುತ್ತೆ ಅಲ್ವಾ, ಸೊ ಅದನ್ನೆಲ್ಲ ಏನೇನೋ ಪ್ರೆಸ್ ಮಾಡೋದು ಮತ್ತು ಅವನಷ್ಟಕ್ಕೆ ಅವನೇ ಏನೇನೋ ಮಾತಾಡೋದು, ಆ ಥರ ಎಲ್ಲ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಇನ್ನು ಇಲ್ಲಿಗೆ ಇವತ್ತು ಬಂದಿರೋ ರೀಸನ್ ನೀವು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರ್ತೀರ ಆ್ಯಂಡ್ ತಮ್ನೈಲಲ್ಲೂ ಕೂಡ ನೋಡಿರ್ತೀರ. ಹೌದು, ಇವತ್ತು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಬಂದಿದ್ದೀವಿ ದಿಶಾಂತ್ಗೆ. ಸೊ ಹಾಗಾಗಿ ಇವತ್ತು ತುಂಬಾ ಮುಖ್ಯವಾದಂತಹ ದಿನ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವಿಲ್ಲಿಗೆ ಡೈರೆಕ್ಟಾಗಿ ಇಲ್ಲೇ ಹಾಲ್ಟ್ ಹೋಗೋದಕ್ಕೆ ರೀಸನ್ ಕೂಡ ಇದೇನೆ. ಇಲ್ಲಿ ಯಾವ ಥರ ಅಂತಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಅಕ್ಷರಾಭ್ಯಾಸ ಇರುತ್ತೆ ಅಂತ ಹೇಳಿದ್ರು. ಸೊ ಬ್ಯಾಚ್ ವೈಸ್ ಎಲ್ಲ ಇಲ್ಲಿ ಮಾಡ್ತಾ ಇರ್ತಾರಂತೆ. ಹಾಗಾಗಿ ನಾವು ಬೇರೆ ಕಡೆ ಹಾಲ್ಟ್ ಆದರೆ ಇಲ್ಲಿಗೆ ಬರೋಷ್ಟರಲ್ಲೆಲ್ಲ ಲೇಟ್ ಆದರೆ ಕಷ್ಟ ಆಗುತ್ತೆ ಅಂತೇಳಿ ನಾವು ಡೈರೆಕ್ಟಾಗಿ ಇಲ್ಲಿಗೆ ಬಂದುಬಿಟ್ಟು ಹಾಲ್ಟ್ ಆದ್ವಿ. ಆ್ಯಂಡ್ ಸಫಿಷಿಯೆಂಟಾಗಿ ನಿದ್ದೆ ಕೂಡ ಮಾಡ್ಬೋದಲ್ವ, ಹಾಗಾಗಿ ಬೆಳಗ್ಗೆ ಆರಾಮಾಗಿ ಎದ್ಬಿಟ್ಟು ಸೊ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ್ಯಂಡ್ ಟಿಕೆಟ್ ಕೂಡ ತೊಗೊಂಡ್ವಿ. ಟಿಕೆಟಿಗೆ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಅಲ್ಲಿ ಒಂದು ಸ್ಲೇಟು ಮತ್ತು ಎರಡು ಟಿಕೆಟನ್ನು ಕೊಡ್ತಾರೆ. ಒಂದು ಬಂದು ಅಕ್ಷರಾಭ್ಯಾಸ ಮಾಡಿಸ್ತೀವಿ ಅಲ್ವಾ, ಅಲ್ಲಿ ಕೊಡಬೇಕು. ಇನ್ನೊಂದು ಲಾಸ್ಟಲ್ಲಿ ನಾವು ಪ್ರಸಾದ ತೊಗೋಬೇಕಾದ್ರೆ ಇನ್ನೊಂದನ್ನು ಕೊಟ್ಬಿಟ್ಟು ನಾವು ಪ್ರಸಾದ ತೊಗೊಂಡು ಬರಬೇಕಾಗತ್ತೆ. ಸೊ ನಾವು ಅಲ್ಲಿಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ಒಂದು ಬ್ಯಾಚ್ ಅಕ್ಷರಾಭ್ಯಾಸ ನಡೀತಾ ಇತ್ತು. ಇಲ್ಲಿ ಆನೆ ಮತ್ತು ದೇವಸ್ಥಾನಗಳೆಲ್ಲ ಇಲ್ಲಿ ಇದೆ ಅಲ್ವಾ, ಹಾಗಾಗಿ ಈಗ ಆನೆನ ತೋರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡ್ಬೋದು ದಿಶಾಂತ್ಗೆ ಆನೆ ಅಂದರೆ ಎಷ್ಟು ಇಷ್ಟ ಅಂತೇಳಿ. ಆನೆನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದ. ಬಟ್ ಸಡನ್ನಾಗಿ ದೊಡ್ಡ ಸೈಜಲ್ಲಿ ಇರ್ತವೆ ಅಲ್ವಾ, ಸೊ ಸ್ವಲ್ಪ ಹೆದರ್ಕೊಳ್ತಾನೂ ಇದ್ದ. ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ತುಂಬಾ ರಶ್ ಇತ್ತು. ಈಗ ಸಮ್ಮರ್ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗೋವರೆಗೂ ತುಂಬಾ ಎಲ್ಲ ಕಡೆನೂ ರಶ್ ಇರುತ್ತೆ ಅಂತ ಅನಿಸುತ್ತೆ. ಸೊ ಇಲ್ಲಿ ದೇವಸ್ಥಾನಕ್ಕೇನು ಕೂಡ ಲೈಟಾಗಿ ಕ್ಯೂ ಇತ್ತು. ಫಸ್ಟ್ ಶಾರದಾಂಬ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಆಮೇಲೆ ಎಲ್ಲ ದೇವಸ್ಥಾನಗಳಿಗೂ ಕೂಡ ಒಂದು ಕಡೆಯಿಂದ ಹೋಗಿ ಬಂದ್ವಿ. ಇದೊಂದು ಕಾಂಪೌಂಡಲ್ಲೇ ಎಷ್ಟೊಂದು ದೇವಸ್ಥಾನ ಇದೆ. ಶಿವನ ದೇವಸ್ಥಾನ ಆಗ್ಬೋದು, ಬ್ರಹ್ಮ ಸ್ವಾಮಿ ದೇವಸ್ಥಾನ ಆಗ್ಬೋದು, ಮತ್ತು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಸೊ ಈ ರೀತಿಯಾಗಿ ತುಂಬಾ ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬಿಟ್ಟು ದರ್ಶನ ಮಾಡಿ ಹಾಗೆ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ನಮಗೆ ಅಲ್ಲಿ ಲೆವೆನ್ ಓ ಕ್ಲಾಕಿಗೆ ಲೆವೆನ್ ಓ ಕ್ಲಾಕ್ ಬ್ಯಾಚಿಗೆ ಬನ್ನಿರಿ ಅಂತ ಹೇಳಿದರು. ಸೊ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟು ನಾವು ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಆಫ್ಟರ್ ಟೆನ್ ಮಿನಿಟ್ಸ್ ನಮಗೆ ಒಳಗಡೆ ಬಿಟ್ಟರು. ಈಗ ಅಕ್ಷರಾಭ್ಯಾಸ ಎಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಫಿಫ್ಟಿ ಮೆಂಬರ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಅಥವಾ ಕಡಿಮೆನೂ ಆಗ್ಬೋದು. ಸೊ ಅಷ್ಟ ಜನನ ಬಿಟ್ಟು ಒಳಗಡೆ ಒಂದೇ ಸರಿ ಹಾಲಲ್ಲಿ ಅಕ್ಷರಾಭ್ಯಾಸನ ಮಾಡಿಸ್ತಾರೆ. ಆ್ಯಂಡ್ ಈಗ ಪೂಜೆಗೆ ಬಂದು ನಾನು ಮತ್ತು ದಿಶಾಂತ್ ಹಾಗೆ ಮಂಜೇಶ್ ಅವರು ಕುತ್ಕೊಂಡಿದ್ದೀವಿ. ಸೊ ಯಾವ ರೀತಿ ಮಾಡ್ತಾರೆ ಅಂತೇಳ್ಬಿಟ್ಟು ಈಗ ಸ್ವಲ್ಪ ರಾ ಕ್ಲಿಪ್ಸನ್ನು ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಹೇಳಿ ಶ್ರೀ ಶಾರದಾ ಪರಮೇಶ್ವರಿ ಸಮಸ್ತ ಅನುಗ್ರಹೇಣ ಸದ್ಬುದ್ಧಿ ಸದ್ವಿದ್ಯಾ ಪ್ರಾಪ್ತ್ಯರ್ಥಂ ಅಜ್ಞಾನ ಪರಿಹಾರಾರ್ಥಂ ಸುಜ್ಞಾನ ಪ್ರಾಪ್ತ್ಯರ್ಥಂ ಸಕಲ ಸನ್ಮಂಗಳ ಅವಾಪ್ತ್ಯರ್ಥಂ ಸಕಲ ಅಭ್ಯುದಯ ಸಿದ್ಧ್ಯರ್ಥಂ ಅಕ್ಷರ ಅಭ್ಯಾಸಂ ಕರ್ಮ ಕರಿಷ್ಯೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾ ಆರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ನಿಮ್ಮ ಮಗುವಿಗೆ ಒಳ್ಳೆಯ ವಿದ್ಯೆ, ಬುದ್ಧಿ ಮತ್ತು ಒಳ್ಳೆಯ ಸಂಸ್ಕಾರದ ಅನುಗ್ರಹ ಆಗಬೇಕು. ನಿಮ್ಮ ಮಗುವಿನ ಬಾಳಿನಲ್ಲಿ ಅಜ್ಞಾನದ ಅಂಧಕಾರ ಕಳೆದು ಸುಜ್ಞಾನದ ಬೆಳಕನ್ನ ಬೆಳಗುವಂತೆಯೂ. ನಮಸ್ಕಾರವನ್ನ ಮಾಡಿಸಿಕೊಂಡ ನಂತರ ಸ್ಲೇಟನ್ನ ಕೆಳಗಡೆ ಇಟ್ಟುಕೊಂಡು ಅಕ್ಕಿ ತಟ್ಟೆಯನ್ನ ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಅಕ್ಕಿಯ ತಟ್ಟೆ ಮೇಲೆ ಇರ್ತಕ್ಕಂಥ ಅರಿಶಿಣ ಕೊಂಬನ್ನ ಮಗುವಿನ ಕೈಯಲ್ಲಿ ಕೊಟ್ಟು ಅದನ್ನ ಹಿಡಿಸಿ ಬರೆಸಬೇಕು. ಗಮನಿಸಿ, ಮಗುವಿನ ಕೈಯಲ್ಲಿ ಆ ಅರಿಶಿಣ ಕೊಂಬನ್ನ ಹಿಡಿಸಿ ಬರೆಸಲಿಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಪೋಷಕರಾದ ನೀವೇ ಮಗುವಿನ ಕೈಗೆ ಮುಟ್ಟಿಸಿ ಬರೆಯಲೂಬಹುದು. ಕೊನೆಯಲ್ಲಿ ನಾಲ್ಕು ಅಕ್ಷರಗಳನ್ನ ಮಾತ್ರ ಮಗುವಿನ ಕೈಯಲ್ಲಿ ಬರೆಸಿದ್ರೆ ಸಾಕಾಗ್ತದೆ. ಶ್ರೀ ಗಣೇಶಾಯ ನಮಃ. ಮಗುವಿನ ಕೈಯಲ್ಲಿ ಅರಿಶಿನ ಕೊಂಬನ್ನ ಕೊಟ್ಟು ಹಿಡಿಸಿ ಬರೆಸಬೇಕು. ಸಾಧ್ಯವಾದರೆ ಬರೆಸಿ, ಇಲ್ಲದಿದ್ದರೆ ಮಗುವಿನ ಕೈಗೆ ಮುಟ್ಟಿಸಿ ಪೋಷಕರಾದ ನೀವೇ ಬರೆಯಬಹುದು. ಶ್ರೀ ಗಣೇಶಾಯ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರವೇ ನಮಃ. ಶ್ರೀ ಗುರವೇ ನಮಃ. ಶ್ರೀ ಗುರವೇ ನಮಃ. ಶ್ರೀ ಗುರವೇ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರವೇ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ ಬರೆಸಿದ ನಂತರ ನಿಮ್ಮ ಕುಲದೇವರನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಕುಲದೇವರ ಹೆಸರನ್ನ ಬರೆಸಿ. ಶ್ರೀ ಸರಸ್ವತ್ಯೈ ನಮಃ ಬರೆಸಿದ ನಂತರ ನಿಮ್ಮ ಕುಲದೇವರನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಕುಲದೇವರ ಹೆಸರನ್ನ ಬರೆಸಿ. ನಿಮ್ಮ ಕುಲದೇವರ ಹೆಸರನ್ನ ಬರೆಸಿಕೊಂಡ ನಂತರ ಅಕ್ಕಿ ಮೇಲೆಯೇ ಮಗುವಿನ ಕೈಯಲ್ಲಿ ನಾಲ್ಕು ಅಕ್ಷರಗಳನ್ನ ಅ, ಆ, ಇ, ಈ ಎಂಬುದಾಗಿ ಹೇಳಿಸಿಕೊಳ್ಳುತ್ತಾ ಬರೆಸಬೇಕು. ನಿಮ್ಮ ಕುಲದೇವರ ಹೆಸರನ್ನ ಬರೆಸಿಕೊಂಡ ನಂತರ ಅಕ್ಕಿ ತಟ್ಟೆ ಮೇಲೆಯೇ ಮಗುವಿನ ಕೈಯಲ್ಲಿ ನಾಲ್ಕು ಅಕ್ಷರಗಳನ್ನ ಅಕ್ಕಿಯ ತಟ್ಟೆ ಮೇಲೆ ಅಕ್ಷರಗಳನ್ನ ಬರೆಸಿಕೊಂಡ ನಂತರ ಅಕ್ಕಿ ತಟ್ಟೆಯನ್ನ ಕೆಳಗೆ ಇಟ್ಟುಕೊಂಡು ಸ್ಲೇಟು ಬಳಪವನ್ನ ತೆಗೆದುಕೊಳ್ಳಬೇಕು. ಅಕ್ಕಿಯ ತಟ್ಟೆ ಮೇಲೆ ಅಕ್ಷರಗಳನ್ನ ಬರೆಸಿಕೊಂಡ ನಂತರ ಅಕ್ಕಿ ತಟ್ಟೆಯನ್ನ ಕೆಳ ಸ್ಲೇಟಿನಲ್ಲಿ ಮೊದಲಿಗೆ ಶ್ರೀ ಗುರು ಗಣೇಶಾಯ ನಮಃ ಅಂತ ಬರೆಸಿ ಅಥವಾ ಬರೆಯಿರಿ. ಅದರ ಕೆಳಭಾಗದಲ್ಲಿ ಶ್ರೀ ಶಾರದಾಯೈ ನಮಃ. ಶ್ರೀ ಗುರು ಗಣೇಶಾಯ ನಮಃ ಬರೆಸಿದ ಅಥವಾ ಬರೆದ ನಂತರ ಅದರ ಶ್ರೀ ಶಾರದಾಯೈ ನಮಃ, ಶ್ರೀ ಶಾರದಾಯೈ ನಮಃ ಅಂತ ಬರೆಸಿ ಅಥವಾ ಬರೆಯಿರಿ. ಶ್ರೀ ಶಾರದಾಯೈ ನಮಃ ಬರೆಸಿದ ನಂತರ ಮಗುವಿಗೆ ನಾಲ್ಕು ಅಕ್ಷರಗಳನ್ನ ಹೇಳಿಕೊಡುತ್ತಾ ಬರೆಸಬೇಕು. ಶ್ರೀ ಶಾರದಾಯೈ ನಮಃ ಬರೆಸಿದ ಅಥವಾ ಬರೆದ ನಂತರ ಮಗುವಿಗೆ ನಾಲ್ಕು ಅಕ್ಷರಗಳನ್ನ ಅ, ಆ, ಇ, ಈ ಎಂಬುದಾಗಿ ಹೇಳಿಕೊಡುತ್ತಾ ಬರೆಸಬೇಕು. ಸ್ಲೇಟಿನ ಮೇಲೆ ಮಗುವಿನ ಕೈಯಲ್ಲಿ ಅಕ್ಷರಗಳನ್ನ ಬರೆಸಿಕೊಂಡ ನಂತರ ಅಕ್ಕಿ ತಟ್ಟೆ ಮತ್ತು ಸ್ಲೇಟಿಗೆ ಮಗುವಿನ ಕೈಯಲ್ಲಿ ಮತ್ತೊಮ್ಮೆ ಮುಟ್ಟಿಸಿ ನಮಸ್ಕಾರವನ್ನ ಮಾಡಿಸಿಕೊಂಡು ನೆಲದ ಮೇಲೆ ಇಟ್ಟುಕೊಳ್ಳಿ.
ಸೊ ಈ ರೀತಿಯಾಗಿ ಶೃಂಗೇರಿಲಿ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸ್ತಾರೆ. ಹಾಗೆ ನಾವೇನು ಕೂಡ ಇಲ್ಲಿಂದ ತಗೊಳ್ಳೋ ಹೋಗೋದು ಏನೂ ಇರೋದಿಲ್ಲ. ಅಲ್ಲೇ ನಮಗೆ ಕೌಂಟರಲ್ಲಿ ಟಿಕೆಟ್ ತೊಗೊಳ್ಬೇಕಾದ್ರೆ ಒಂದು ಸ್ಲೇಟನ್ನು ಕೊಡ್ತಾರೆ. ಇನ್ನು ಚಾಕ್ ಪೀಸನ್ನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ, ಸೊ ಅದನ್ನು ನಮಗೆ ಆಮೇಲಿಂದ ಕೊಟ್ಬಿಟ್ಟು ಆ ಚಾಕ್ ಪೀಸಲ್ಲಿ ಬರೆಸ್ತಾರೆ. ಹಾಗೆ ಅಕ್ಷರಾಭ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಎಲ್ಲರಿಗೂ ಕೂಡ ಒಂದು ಪ್ಲೇಟು ಮತ್ತು ಅಕ್ಕಿ ಕಾಳು, ಹಾಗೆ ಅದ್ರ ಜೊತೆಲಿ ಅರಿಶಿಣದ ಕೊಂಬನ್ನು ಕೂಡ ಕೊಡ್ತಾರೆ. ಸೊ ಅದರಲ್ಲಿ ನಾವು ಮಕ್ಕಳಿಗೆ ಅಕ್ಷರಾಭ್ಯಾಸನ ದೇವ್ರ ಮುಂದೆ ಕೂತ್ಕೊಂಡು ಮಾಡಿಸ್ತೀವಿ. ಸೊ ಈ ರೀತಿಯಾಗಿ ಅಕ್ಷರಾಭ್ಯಾಸನ ಮಾಡ್ತಾರೆ. ಹಾಗೆ ಕಂಪ್ಲೀಟಾಗಿ ನನ್ನ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಆ್ಯಂಡ್ ಅಲ್ಲಿಂದ ನೆಕ್ಸ್ಟ್ ನಾವು ಮೀನುಗಳನ್ನ ನೋಡೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಹಾಗೆ ನೀರೆಲ್ಲ ಕಡಿಮೆನೇ ಇತ್ತು, ಮಳೆ ಇಲ್ವಲ್ಲ ಹಾಗಾಗಿ ಸೊ ನೀರನ್ನು ಕಡಿಮೆ ಇತ್ತು. ಆ್ಯಂಡ್ ಫಿಶ್ಶು ಅಷ್ಟೇ ಅಷ್ಟೊಂದು ಈ ಸರಿ ಕಾಣಿಸ್ತಾ ಇರಲಿಲ್ಲ. ಪ್ರತಿ ಸರಿನೂ ನಾವು ಬಂದಾಗೆಲ್ಲ ಇಲ್ಲಿಗೆ ಬಂದು ಹಾಗೆ ಹೋಗ್ತಾ ಫಿಶ್ಗಳಿಗೆ ಏನಾದರೂ ಬಿಸ್ಕೆಟು ಅಥವಾ ಪುರಿ ಸೊ ಈ ಥರ ಎಲ್ಲ ಫುಡ್ಡನ್ನು ತಗೊಂಡು ಹೋಗ್ಬಿಟ್ಟು ಹಾಕಿ ನೋಡಿಕೊಂಡು ಬರ್ತಾ ಇದ್ವಿ. ಆ್ಯಂಡ್ ದಿಶಾಂತ್ ಇದ್ದಾನಲ್ವ ಈ ಸರಿ, ಸೊ ಹೋಗಲೇಬೇಕು, ಅವನಿಗೆ ಈ ಥರ ಎಲ್ಲ ನೋಡೋದಕ್ಕೆಲ್ಲ ತುಂಬಾ ಖುಷಿ ಆಗ್ತಾ ಇರುತ್ತೆ, ಅನಿಮಲ್ಸ್ ಆಗಿರ್ಬೋದು ಸೊ ಆ ಥರ ಎಲ್ಲ. ಹಾಗಾಗಿ ಅವನಿಗೂ ಕೂಡ ಈಗ ತೋರಿಸ್ಕೊಂಡು ಆಮೇಲೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ನದಿ ಹತ್ರ ಬಂದಿದ್ದೀವಿ.
ನೋಡು ಫಿಶ್ ಚಿನ್ನಿ, ಎಲ್ಲಿ ಫಿಶ್?
ಅಲ್ಲತ್ತೆ ನಾವು ಅಲ್ಲಿ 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 ಅಲ್ಲಿ
ಎಲ್ಲಿ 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 ಎಲ್ಲಿ?
ಇಲ್ಲಿ ನೋಡು, ಎಷ್ಟು ದೊಡ್ಡ ಮೀನು ನೋಡು.
ಅಲ್ಲಿ.
ಎಷ್ಟು ನೋಡಿ, ಎಷ್ಟು ದೊಡ್ಡದು.
ಸೊ ಫಿಶನ್ನೆಲ್ಲ ತೋರಿಸ್ಕೊಂಡು ಈಗ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಜರ್ನಿ ಫುಲ್ಲು ನಮಗೆ ಎಲ್ಲೆಲ್ಲಿ ನಾವು ವಿಸಿಟ್ ಕೊಟ್ಟಿದ್ದೀವೋ ಅಲ್ಲೆಲ್ಲ ಕೂಡ ದಿಶಾಂತ್ಗೆ ಆಟ ಸಾಮಾನುಗಳನ್ನ ತಗೊಂಡಿರೋದೇ ಆಗಿದೆ. ಸೊ ಏನಾದರೂ ಒಂದನ್ನು ತಗೊಂಡು ತಗೊಳ್ತಾನೇ ಇದ್ದ ಅವನು. ಕಾರ್ ಫುಲ್ಲು ಅವನ ಟಾಯ್ಸೇನೆ ಆಗಿಬಿಟ್ಟಿತ್ತು. ಇಲ್ಲಿ ಆದಷ್ಟು ನಾವು ಅವಾಯ್ಡ್ ಮಾಡಿದ್ವಿ, ಬಟ್ ಆದ್ರೂ ಇಲ್ಲೂ ಕೂಡ ನನಗೆ ಅದು ಬೇಕು ಇದು ಬೇಕು ಅಂತ ತೋರಿಸ್ತಾನೆ ಇದ್ದ. ಸೊ ಇಲ್ಲೂ ಒಂದು ಅವನಿಗೆ ಟಾಯ್ನ ಕೊಡಿಸ್ಕೊಂಡು ಆಮೇಲೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಂತೂ ಇಂತೂ ನಾವು ಬಂದಿದ್ದ ಕೆಲಸ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಯಿತು. ದಿಶಾಂತ್ಗೆ ತಲೆ ಕೂದಲೊಂದು ತೆಗೆಸ್ಬಿಟ್ಟಿದ್ದಿದ್ರೆ ಕಂಪ್ಲೀಟಾಗಿ ನಾವೇನೆಲ್ಲ ಅಂದ್ಕೊಂಡು ಬಂದಿದ್ವೋ ಅದೆಲ್ಲ ಕೂಡ ಕಂಪ್ಲೀಟ್ ಆಗಿರೋದು. ಬಟ್ ತುಂಬ ರಶ್ ಇತ್ತಲ್ಲ, ಹಾಗಾಗಿ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತೆಗೆಸ್ಕೊಂಡು ಹೋಗಬೇಕು. ಆ್ಯಂಡ್ ಈಗ ನೆಕ್ಸ್ಟ್ ದುರ್ಗದ ಮೇಲೆ ನಾವು ನಮ್ಮೂರಿಗೆ ಹೊರಟಿದ್ದೀವಿ. ಹಾಗೆ ಜರ್ನಿಲಿ ತುಂಬಾ ಬಾಯಾರಿಕೆ ಆಗ್ತಾಯಿತ್ತು. ಹಾಗಾಗಿ ನಾವು ದುರ್ಗದಲ್ಲಿ ಮುರುಘಾಸ್ವಾಮಿ ಮಠ ಇದೆ ಅಲ್ವಾ, ಸೊ ಅಲ್ಲಿಗೆ ಬಂದ್ವಿ, ಏನಾದ್ರು ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಯೋಣ ಅಂತೇಳಿ. ಇನ್ನು ದಿಶಾಂತ್ ಅಂತೂ ಆರಾಮಾಗಿ ನಿದ್ದೆ ಮಾಡ್ತಿದ್ದ, ರೆಸ್ಟ್ ಮಾಡ್ತಿದ್ದ ಕಾರಲ್ಲಿ. ಎದ್ದ ತಕ್ಷಣ ಎಲ್ಲಾದರೂ ಸ್ಟಾಪ್ ಬಂದಾಗ ಎದ್ದು ಆರಾಮಾಗಿ ಆಟ ಆಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಕೊಳ್ತಾ ಇದ್ದ. ಸೊ ಜರ್ನಿ ಫುಲ್ಲು ತುಂಬಾ ಎಂಜಾಯ್ ಮಾಡ್ತಾಯಿದ್ದ. ನಮಗೇನೆ ಸ್ವಲ್ಪ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ನಾವು ಜರ್ನಿಲಿ ನಿದ್ದೆ ಮಾಡೋದು ಸ್ವಲ್ಪ ಕಡಿಮೆನೇ. ಆ್ಯಂಡ್ ಈಗ ಇಲ್ಲಿಗೆ ಬಂದಿದ್ದೀವಿ, ಸ್ವಲ್ಪ ಕೂಲ್ ಡ್ರಿಂಕ್ಸ್ ಏನಾದ್ರು ಕುಡಿಯೋಣ ಅಂತೇಳಿ.
ಈಗ ಪಾಪುಗೆ ಹಾಗೆ ಪಾರ್ಕೆಲ್ಲ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬಾ ಸುಸ್ತಾಗಿತ್ತಲ್ಲ, ಅವನೇನೋ ಆ್ಯಕ್ಟಿವ್ ಆಗಿದ್ದ, ಬಟ್ ನಮಗೆ ಆಗ್ತಿರ್ಲಿಲ್ಲ. ಹಾಗಾಗಿ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ನೆಕ್ಸ್ಟ್ ಊರಿಗೆ ಹೊರಡೋಣ ಅಂತೇಳಿ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡ್ಕೊಂಡು ಆಮೇಲೆ ನಾವು ರಿಟರ್ನ್ ಮನೆಗೆ ಹೋದ್ವಿ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಹಾಗೆ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಇದೇ ಸಪೋರ್ಟನ್ನು ನನಗೆ ಮುಂದೆ ಕೂಡ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Take care, bye bye, thank you for watching.